ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ನಾನು ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇ ಟಿಪ್ಪು, ನಿಮಗೆ ಬಾಳೆಕಾಯಿಯ ಸಿಪ್ಪೆಯನ್ನು ಸುಲಭವಾಗಿ ಸುಲಿಬೇಕು ಅಂತಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಬಾಳೆಕಾಯಿಯ ಮೇಲ್ಗಡೆಯ ತೊಟ್ಟನ್ನು ಚಾಕುವಿನಿಂದ ಕಟ್ ಮಾಡಿ ನಂತರ ಬಾಳೆಕಾಯಿಯನ್ನು ಈ ರೀತಿ ಕಟ್ ಮಾಡ್ತಾ ಹೋಗಿ. ಎಲ್ಲ ಸೈಡಲ್ಲೂ ಕೂಡ ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ. ನಂತರ ಎಲ್ಲಿ ನೀವು ಕಟ್ ಮಾಡಿದ್ದೀರೋ ಅಲ್ಲಿಂದ ನೀವು ಒಂದೊಂದಾಗಿ ಬಾಳೆಕಾಯಿಯ ಸಿಪ್ಪೆಯನ್ನು ಬಿಡಿಸ್ತಾ ಬನ್ನಿ. ನೋಡಿ, ನಾನು ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನೀವು ಸುಲಭವಾಗಿ ಬಾಳೆಕಾಯಿಯ ಸಿಪ್ಪೆಯನ್ನು ಸುಲಿಬಹುದು ಹಾಗೂ ನಿಮ್ಮ ಕೈಗಳು ಕೂಡ ಅಷ್ಟೊಂದು ಕಪ್ಪಾಗೋದಿಲ್ಲ. ಈ ರೀತಿ ಬಾಳೆಕಾಯಿಯ ಸಿಪ್ಪೆಯನ್ನು ನೀವು ಸುಲಭವಾಗಿ ಸುಲಿಬಹುದು. ಇದರಿಂದ ನಿಮಗೆ ಚಿಪ್ಸ್ ಮಾಡಲಿಕ್ಕೂ ಕೂಡ ತುಂಬ ಅನುಕೂಲವಾಗುತ್ತೆ. ನೋಡಿ ಹೇಗೆ ನಾನು ಸುಲಿದಿದ್ದೀನಿ. ಎರಡನೇ ಟಿಪ್ಪು, ನಿಮಗೆ ಹುಣಸೆ ಹಣ್ಣಿನ ರಸ ದಿಢೀರಾಗಿ ಬೇಕಾದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಹುಣಸೆ ಹಣ್ಣಿಗೆ ನಾನು ಸ್ವಲ್ಪ ನೀರನ್ನು ಬೆರೆಸ್ತಾ ಇದ್ದೀನಿ. ನಂತರ ಇದನ್ನು ಮೂವತ್ತು ಸೆಕೆಂಡ್ಗಳವರೆಗೆ ನಾನು ಮೈಕ್ರೋವೇವ್ನಲ್ಲಿ ಇಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಮೈಕ್ರೋವೇವ್ ಇಲ್ಲ ಅಂತಂದರೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಹಾಗೂ ಆ ಬಿ ನೀರನ್ನು ಹುಣಸೆಹಣ್ಣಿಗೆ ಸೇರಿಸಿ ಇದರಿಂದ ಕೂಡ ನೀವು ದಿಢೀರಾಗಿ ಹುಣಸೆಹಣ್ಣಿನ ರಸವನ್ನು ರೆಡಿ ಮಾಡ್ಬೋದು. ನೋಡಿ ಸ್ನೇಹಿತರೆ, ಮೂವತ್ತು ಸೆಕೆಂಡ್ಗಳ ನಂತರ ಈ ಹುಣಸೆಹಣ್ಣು ಹೇಗೆ ಮೆದುವಾಗಿದೆ. ಇದರಿಂದ ನಾವು ಸುಲಭವಾಗಿ ದಿಢೀರಾಗಿ ರಸವನ್ನು ರೆಡಿ ಮಾಡ್ಬೋದು. ಟಿಪ್ ನಂಬರ್ ಮೂರು, ಸಾಮಾನ್ಯವಾಗಿ ನಾವು ಪ್ಯಾಕೆಟ್ಗಳಲ್ಲಿರುವಂತಹ ಅಡುಗೆ ಎಣ್ಣೆಯನ್ನು ಯೂಸ್ ಮಾಡ್ತೇವೆ. ಅಡುಗೆ ಎಣ್ಣೆಯನ್ನು ನಾವು ಪ್ಯಾಕೆಟಿಂದ ಖಾಲಿ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಆ ಪ್ಯಾಕೆಟನ್ನು ಬಿಸಾಡ್ತೇವೆ. ಈ ಪ್ಯಾಕೆಟನ್ನು ಬಿಸಾಡುವ ಬದಲು ಅದನ್ನು ಒಲೆ ಹತ್ತಿರ ಅಥವಾ ಗ್ಯಾಸ್ ಹತ್ತಿರ ಇಡಿ. ಇದನ್ನು ನೀವು ಎರಡರಿಂದ ಮೂರು ತಾಸುಗಳವರೆಗೆ ಇಟ್ಟರೂ ಕೂಡ ಸಾಕು. ಹೀಗೆ ಮಾಡೋದ್ರಿಂದ ಪ್ಯಾಕೆಟಿಗೆ ಎಷ್ಟು ಎಣ್ಣೆ ಅಂಟ್ಕೊಂಡಿರುತ್ತೋ ಅಷ್ಟು ಕೂಡ ಕೆಳಗೆ ಶೇಖರಣೆ ಆಗುತ್ತೆ. ಈ ಎಣ್ಣೆಯನ್ನು ನೀವು ಯಾವುದೇ ಬೇರೆ ಡಬ್ಬದಲ್ಲಿ ಇಡ್ಬೋದು ಅಥವಾ ಅದೇ ಡಬ್ಬದಲ್ಲೂ ಕೂಡ ನೀವು ಹಾಕ್ಬೋದು. ಅಥವಾ ಈ ಎಣ್ಣೆಯನ್ನು ನೀವು ಚಪಾತಿಗೆ ಸವರ್ಬೋದು ಅಥವಾ ದೋಸೆ ಮಾಡಲಿಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ ಸ್ನೇಹಿತರೆ, ಎಷ್ಟೊಂದು ಎಣ್ಣೆ ಪ್ಯಾಕೆಟಲ್ಲಿ ಶೇಖರಣೆಯಾಗಿದೆ. ಇದು ಎರಡು ಟೇಬಲ್ ಸ್ಪೂನಷ್ಟು ಇರ್ಬೋದು. ಈ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಕೂಡ ವೇಸ್ಟ್ ಆಗುತ್ತೆ ಅಂತಂದರೆ ಈ ಟಿಪ್ಪನ್ನು ನೀವು ಫಾಲೋ ಮಾಡಿ. ಇದು ತುಂಬ ಯೂಸ್ಫುಲ್. ನಿಮ್ಮ ಮಿಕ್ಸಿಯ ಬ್ಲೇಡ್ಗಳು ಶಾರ್ಪಾಗಿಯೇ ಇರಬೇಕಾದ್ರೆ ಈ ಟಿಪ್ಪನ್ನು ಫಾಲೋ ಮಾಡಿ. ನೀವು ಮಿಕ್ಸಿಯ ಜಾರ್ಗಳನ್ನು ಯೂಸ್ ಮಾಡಿದ ನಂತರ ಅಥವಾ ಮಸಾಲೆಯನ್ನು ರುಬ್ಬಿದ ನಂತರ ತಕ್ಷಣವೇ ಇದನ್ನು ಸೋಪ್ನಿಂದ ತೊಳೀರಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮಿಕ್ಸಿಯ ಜಾರಿನ ಬ್ಲೇಡ್ಗಳು ಚೂಪಾಗಿಯೇ ಇರುತ್ತವೆ.
ಟಿಪ್ ನಂಬರ್ ನಾಲ್ಕು, ಖಾಲಿಯಾದಂತಹ ಎಣ್ಣೆ ಪ್ಯಾಕೆಟ್ಗಳನ್ನು ನೀವು ಚೆಲ್ಲಬೇಡಿ. ಅದನ್ನು ನೀವು ಮೂರು ಸೈಡಲ್ಲೂ ಕೂಡ ಕಟ್ ಮಾಡಿಕೊಂಡು ಇದ್ರ ಮೇಲೆ ನೀವು ರೊಟ್ಟಿಯನ್ನು ತಟ್ಬೋದು. ಅಥವಾ ನಿಮಗೆ ಯಾವುದಾದ್ರೂ ಒಂದು ತಿಂಡಿ ಮಾಡಬೇಕಾದ್ರೆ ಪ್ಲೇಟಿಗೆ ಎಣ್ಣೆ ಸವರುವಂತಹ ಅವಶ್ಯಕತೆ ಇರುತ್ತೆ. ಆದರೆ ಈ ರೀತಿ ನೀವು ಪ್ಲಾಸ್ಟಿಕ್ಕನ್ನು ಕಟ್ ಮಾಡೋದ್ರಿಂದ ನೀವು ನಿಮಗೆ ಎಣ್ಣೆಯನ್ನು ಸವರುವಂಥ ಅವಶ್ಯಕತೆಯೂ ಇರುವುದಿಲ್ಲ. ನೀವು ಡೈರೆಕ್ಟಾಗಿ ಇದರಲ್ಲಿ ಮಾಡುವಂತಹ ತಿಂಡಿಯನ್ನು ನೀವು ಮಾಡ್ಬೋದು. ಸಾಮಾನ್ಯವಾಗಿ ನಾವು ಮಕ್ಕಳಿಗೆ ಹಾರ್ಲಿಕ್ಸ್ ಅಥವಾ ಬೋರ್ಮಿಟವನ್ನು ಹಾಲಲ್ಲಿ ಹಾಕಿ ಕೊಡ್ತೇವೆ. ಆದರೆ ಈ ಡಬ್ಬವನ್ನು ಓಪನ್ ಮಾಡಿದ ಕೆಲವೇ ದಿನಗಳಲ್ಲಿ ಇದರಲ್ಲಿರುವಂತಹ ಬೋರ್ಮಿಟ ಅಥವಾ ಹಾರ್ಲಿಕ್ಸ್ ಅದು ಗಟ್ಟಿಯಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಎಷ್ಟೇ ಈ ಮುಚ್ಚಳವನ್ನು ಗಟ್ಟಿಯಾಗಿ ಹಾಕಿದ್ರೂ ಕೂಡ ಅದು ಗಟ್ಟಿಯಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ತಡೆಯಲು ಈ ಟಿಪ್ಪನ್ನು ಫಾಲೋ ಮಾಡಿ. ಬೋರ್ಮಿಟವನ್ನು ಯೂಸ್ ಮಾಡಿದ ನಂತರ ಇದರ ಮುಚ್ಚಳವನ್ನು ಗಟ್ಟಿಯಾಗಿ ಮುಚ್ಚಿ ನಂತರ ಇದನ್ನು ಫ್ರಿಜ್ನಲ್ಲಿ ಇಡೋದ್ರಿಂದ ಎಷ್ಟೇ ದಿನಗಳವರೆಗೂ ಕೂಡ ಈ ಬೋರ್ಮಿಟ ಅಥವಾ ಹಾರ್ಲಿಕ್ಸ್ ಗಟ್ಟಿಯಾಗೋದಿಲ್ಲ. ನಿಮಗೆ ತುಪ್ಪ ಮಾಡಲು ದಪ್ಪವಾದಂತಹ ಹಾಲಿನ ಕೆನೆ ಬೇಕಾದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ನೀವು ರಾತ್ರಿಯೇ ಫುಲ್ ಫ್ಯಾಟ್ ಮಿಲ್ಕನ್ನು ಕಾಯಿಸಿ ಇಡೀ ರಾತ್ರಿ ಫ್ರಿಜ್ನಲ್ಲಿ ಇಡೋದ್ರಿಂದ ನಿಮಗೆ ದಪ್ಪದಾದಂತಹ ಕೆನೆ ಸಿಗುತ್ತೆ. ಇದನ್ನು ನೀವು ಸ್ಟೋರ್ ಮಾಡಿ ತುಪ್ಪವನ್ನು ರೆಡಿ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಬಾಯ್ ಬಾಯ್.